ಅದ್ಭುತ ಅಭಿನೇತ್ರಿ ಬಿ ಸರೋಜಾದೇವಿ ಅವರು ಅವರೇ ಒಂದು ಆದರ್ಶವಾಗಿ ಬದುಕಿದವರು ಬಹಳ ಶಿಸ್ತು ಪ್ರತಿಯೊಂದು ವಿಷಯದಲ್ಲೂ ಒಂದು ಮೇಕಪ್ ಇರ್ಬೋದು ಒಂದು ಹೇರ್ ಸ್ಟೈಲ್ ಇರ್ಬೋದು ಡ್ರೆಸ್ಸಿಂಗ್ ಇರ್ಬೋದು ಆಮೇಲೆ ಅವರು ಇವತ್ತು ನೋಡಿ ಎಷ್ಟು ಪ್ರಶಾಂತವಾಗಿ ಶಿಸ್ತುಬದ್ಧವಾಗಿಯೇ ಸ್ನಾನ ಮಾಡಿ ಪೂಜೆ ಮಾಡಿ ಬ್ರೇಕ್ಫಾಸ್ಟು ಮಾಡಿ ಆಮೇಲೆ ಹೋಗಿದ್ದಾರೆ ಅದರಲ್ಲೂ ಕೂಡ ಎಷ್ಟು ಶಿಸ್ತಿನಿಂದ ಹೋಗಿದ್ದಾರೆ ಪ್ರಶಾಂತವಾದ ಜೀವನ ನಡೆಸಿದ್ದಾರೆ ನಿಜವಾಗ್ಲೂ ಎಷ್ಟು ಭಾಷೆಗಳಲ್ಲಿ ಅವರು ಮಾಡಿದರು ಮಹಾನ್ ನಟರ ಜೊತೆ ಅದು ನಿಜವಾಗ್ಲೂ ಸುಲಭ ಅಲ್ಲ ಇದೇ ಶಿಸ್ತು ಮತ್ತು ಅವರ ಒಂದು ಅದ್ಭುತವಾದ ಒಂದು ಪ್ರತಿಭೆ ಅವರನ್ನು ಈ ಮಟ್ಟಕ್ಕೆ ಎಲ್ಲರೂ ಅವ್ರನ್ನ ಅನುಕರಿಸಬೇಕು ಆ ರೀತಿ ಬಾಳಿ ಬದುಕಿದ್ದಾರೆ ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಅನಭಿಷಿಕ್ತ ಸಾಮ್ರಾಜ್ಞಿ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ ನನಗೆ ಬಹಳ ಪರ್ಸ್ನಲ್ಲಾಗಿ ನಮ್ಮ ಶಾಲೆಗೆ ಬಂದಾಗ ಅಥವಾ ಮೂರ್ನಾಲ್ಕು ಸತಿ ಅವ್ರನ್ನ ನಾನು ಸಂದರ್ಶನ ಮಾಡಿ ಎಲ್ಲ ಮಾತಾಡಿದಾಗ ತುಂಬ ಆಪ್ತವಾಗಿ ಎಷ್ಟೊಂದು ವಿಷಯಗಳನ್ನ ಹೇಳಿದ್ರು ನನಗೆ ಇವತ್ತು ಒಂದು ಲಾಸ್ ಅಂತಲೇ ಹೇಳಬೇಕು ಎಲ್ಲಾರ್ಗು ಅವರಿಗೆ ದೇವರು ಒಂದು ಸದ್ಗತಿ ಕೊಟ್ಟು ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥಿಸ್ತೀನಿ ನಮಸ್ಕಾರ